ನಮಸ್ಕಾರ ಬಂಧುಗಳೇ, ಹೊಸ video ಗೆ ನಿಮಗೆಲ್ಲ ಸ್ವಾಗತ. ಹಿರಿಯರು ಹೇಳುತ್ತಾರೆ, ನಿಮ್ಮೆಲ್ಲ ದುಃಖವನ್ನು ಮನದಲ್ಲೇ ಇಟ್ಟುಕೊಳ್ಳಬೇಕು, ಯಾರಿಗೂ ಹೇಳಿ ಮನಸ್ಸು ಹಗುರು ಮಾಡಿಕೊಳ್ಳಬಾರದು ಎಂದು. ಯಾಕೆಂದರೆ ದುಃಖ ತೋಡಿಕೊಳ್ಳುವ ಭರದಲ್ಲಿ ನಮ್ಮೆಲ್ಲ ರಹಸ್ಯಗಳನ್ನು ನಾವು ಹೇಳಿಬಿಡುತ್ತೇವೆ. ನಂತರ ಅವರು ಆ ವಿಷಯವನ್ನು ಊರಿಗೆಲ್ಲ ಹೇಳಿ ಪ್ರಚಾರ ಮಾಡಿಬಿಡುತ್ತಾರೆ. ಅದರಿಂದ ನಮಗೆ ತೊಂದರೆ ಉಂಟಾಗುತ್ತದೆ. ಯಾರಿಗೆ ಏಕಾಂತದಲ್ಲಿ ಕುಳಿತು ಅತ್ತು ಮನಸ್ಸು ಹಗುರು ಮಾಡಿಕೊಳ್ಳಲು ಬರುತ್ತಿದೆಯೋ ಮತ್ತು ತಮ್ಮ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಗುಳ್ನಗೆ ನಗಲು ಬರುತ್ತಿದೆಯೋ ಅವರಷ್ಟು ಬಲಶಾಲಿ ಮನುಷ್ಯರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಯಾರಿಗೆ ನಿಮ್ಮ ಸಂಬಂಧ ಕಳೆದುಕೊಳ್ಳಲು ಬೇಕಾಗಿದೆಯೋ ಅವರು ಮೊದಮೊದಲು ನಿಮ್ಮೊಂದಿಗೆ ಮಾತನಾಡುವುದನ್ನು ಕಡಿಮೆ ಮಾಡುತ್ತಾರೆ. ನಂತರ ಮೆಲ್ಲಗೆ ನಿಮ್ಮಿಂದ ದೂರ ಇರಲು ಪ್ರಾರಂಭಿಸುವರು. ನಂತರ ನಿಮ್ಮನ್ನು ಇಗ್ನೋರ್ ಮಾಡುವರು. ನಂತರ ನಿಮಗೆ ತಿಳಿಸುವರು, ನಿನ್ನ ಅವಶ್ಯಕತೆ ನನಗೆ ಇನ್ನೂ ಇಲ್ಲ, ನೀನು ನನ್ನೊಂದಿಗೆ ಇದ್ದರೂ ಇರದಿದ್ದರೂ ನನಗೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಬಂಧುಗಳೇ, ಕಷ್ಟ ಎನ್ನುವುದು ಪ್ರಪಂಚದಲ್ಲಿ ಜೀವಿಸುತ್ತಿರುವ ಎಲ್ಲ ಪ್ರಾಣಿ ಪಕ್ಷಿ ಗಿಡ ಮರಗಳಿಗೂ ಇರುತ್ತದೆ. ಒಬ್ಬರೇ ಇದ್ದು ಒಂಟಿತನದ ಕಷ್ಟ ಇದ್ದರೆ ಸರಿ, ಆದರೆ ಎಲ್ಲರೂ ಇದ್ದು ಒಬ್ಬರೇ ಕಷ್ಟ ಅನುಭವಿಸುತ್ತೀವಲ್ಲ, ಅದು ತುಂಬಾ ಹಿಂಸೆ ಕೊಡುತ್ತದೆ. ಸಹಾಯ ಎಂಬುದು ಎಂಥ ವಿಷಯವೆಂದರೆ ಮಾಡಿದರೆ ಮರೆತು ಬಿಡುತ್ತಾರೆ, ಆದರೆ ಮಾಡದಿದ್ದರೆ ಜೀವನ ಪರ್ಯಂತ ನೆನಪಿಟ್ಟುಕೊಳ್ಳುತ್ತಾರೆ. ಅರಳುವುದಾದರೆ ಹೂವಿನಂತೆ ಅರಳಿ, ಬೆಳಗುವುದಾದರೆ ದೀಪದಂತೆ ಬೆಳಗಿ, ಬೆರೆಯುವುದಾದರೆ ಹಾಲು ಮತ್ತು ನೀರಿನಂತೆ ಬೆರೆಯಿರಿ. ಇದೇ ರೀತಿ ಜೀವನದಲ್ಲಿ ಪ್ರೀತಿ ಮತ್ತು ರೀತಿ ಇದ್ದರೆ ಆ ಸಂಬಂಧ ಎಂದಿಗೂ ಮುರಿದು ಬೀಳುವುದಿಲ್ಲ. ಬಂಧುಗಳೇ, ಒಳ್ಳೆಯ ವಿಚಾರ ಇಟ್ಟುಕೊಳ್ಳೋಣ, ಒಳ್ಳೆಯದೇ ಆಗುತ್ತದೆ. ಧನ್ಯವಾದಗಳು.